ನಂಗ್ ಕಬಡ್ಡಿ ಆಡಕ ಏ ಪ್ರೋ ಲೇ, ಪ್ರೋ ಕಬಡ್ಡಿ ನೋಡ್ತಿಲ್ಲ ದಿನ ಟಿವ್ಯಾಗ?
ಯಾಕೆ ಇಡಂಗಿಲ್ಲ ಏನು? ಇರ್ತಾರಲ್ರಿ. ಹಾ, ನೋಡ್ತೀನಿ.
ಯಾರ್ಯಾರು ಇರ್ತಾರ?
ಗಂಡ್ಮಕ್ಳು ಗಂಡ್ಮಕ್ಳು ಇರ್ತಾರೆ.
ಮತ್ತ ಹೊಟ್ಟೆಗೆ ಇಲ್ಲಂತೆ ಇಲ್ಲಂತೆ.
ಏ, ಹೆಣ್ಮಕ್ಳು ಟೀಮ್ ಇರಂಗಿಲ್ಲ ಹಂಗ?
ಅಪ್ಪಾಜಿ, ನಮಗ್ ಗೊತ್ತಿಲ್ಲದೆ ಇರೋ ವಿಷಯ.
ನೋಡು.
ಇಲ್ಲಿ ನಮ್ಮ ಮಂದಿ ಅಟ್ಟ ಮಾತಾಡೋಣ.
ಅಲ್ಲಲ್ಲ, ರೆಗ್ಯುಲರ್ ಗಂಡ್ಮಕ್ಳು ಗಂಡ್ಮಕ್ಳು ಕಬಡ್ಡಿ ಆಡ್ತಾರೆ. ಇವತ್ತು ದಿವಸ ಲಕ್ಷ್ಮವ್ವ ನೀವು ಕಬಡ್ಡಿ ಆಡ್ರಿ.
ನಾವಲ್ಲಪ್ಪ. ಮಂದಿ ಏಯ್, ಮಂದಿ ಹೊಲ್ಲ ಕಾಲಿಡುವಂತ ಜಾಯಮಾನ ನಮ್ಮದಲ್ಲ.
ಏ, ನಮ್ದೇನಪ್ಪ ನಾ.
ನಿಯತ್ತಿಗೆ ಬದುಕು ಮಕ್ಕಳ ಯಾರಂದ್ರ ಗಣ ಮಕ್ಕಳ.
ಅಬ್ಬ.
ನಮ್ಮ ಹೊಲ್ದಾಗ ಆಟ ಕಾಲಿಡ್ತೀವಿ ನಾವು.
ಏಸ್ ಹೊಲ ಅದಾವ ಹಂಗ?
ಬೇರೆ ಪರರ ವಸ್ತು ನಮ್ಮ ವಸ್ತು ಆಗಕ್ ಸಾಧ್ಯನೇ ಇಲ್ಲ.
ಏಸ್ ಹೊಲ ಅದಾವು?
ಒಂದ
ಹಾ.
ಒಂದ್ ಹೊಲ ಮಾಡ್ಕೊಂಡ ಮೂರು ಬಂದಾಗ್ಯಾವ. Thank you. ಬರ್ಲಿ ಜೋರ ಚಪ್ಪಾಳೆ. ಯಾರು ಚಪ್ಪಾಳೆ ಹೊಡೆದ್ರಿ ಆ ಭಗವಂತ ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಇಟ್ಟು ಹೇಳಿದ್ರೆ ಯಾರು ಚಪ್ಪಾಳೆ ಹೊಡಿಲಾರ್ದ ಸುಮ್ ಕೂತಿರಿ, ಆ ಭಗವಂತ ನಿಮ್ಮನ್ನ ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ. ಹಾ ಮುತ್ತಾನ ಬರ್ರಿ. ನೀ ತಾಳಿಯರ ಕಟ್ಟ ಹಗ್ಗಾರ ಕಟ್ಟ ನಾ ತಗೊಂಡ್ ಏನ್ ಮಾಡ್ಲಿ? ಹಾ, ನೀ ಅಟ್ಟ ಬರಿಗಟ್ಟು ನಿನ್ನ ಅವನ.
ಯಾಕ ಹೇಳಿ ಇನ್ನೊಂದ್ಸಲ ಹೇಳಿ.
ಒಟ್ಟು ಯಾರು ಕಟ್ಟುತ್ತಾರ ಕಟ್ಟು ಸೊಂಬಿಡುತ್ನ.
ಏನದು ಏನದು?
ತಾಳಿ ತಾಳಿ ತಾಳಿ. ಓ
ತಾಳ.
ಹಾಗದ ಅವನು ಅವನು ಟೊಬ್ಬ ಮರೋರ್ಗತೆ.
ನೋಡ್ರಿ, ಗ್ಯಾಸ್ ಒಲಿ ರಿಪೇರಿ ಮಾಡೋರ್ ಬಂದಾರೆ ನಮ್ ಹೆಣ್ಮಕ್ಳ. ಪ್ರೀದಾ ಬಂದ ಮಾಡಿ.
ಹೆಣ್ಮಕ್ಳು ಬಂದಾರ?
ಹಾ, ಅಲ್ಲ, ಹೆಣ್ಮಕ್ಳಿಗೆ ಹೇಳಕ್ ಬಂದಿನ್ ನಾನು.
ಹೆಣ್ಮಕ್ಳು ಬಂದಾರ?
ಪ್ರೀದಾಗ ಮಾಡಿಕೊಟ್ ಹೋಗ್ತಾರ ಹೇಳ್ರಿ ಅಂತ ಹೇಳಿ.
ನಿಮ್ಮವ್ರು ನಿಮ್ಮ ಸಂಬಂಧ ಜೀವನಾನ ಕೊಡಕ್ ರೆಡಿ ಆಗಿವಂತ ಗ್ಯಾಸ್ ಒಲಿ ಮಾಡಿಕೊಡ್ಲ?
ಬಾಳ ಕೊಟ್ಟಿರಿ, ಸಿಕ್ಕಾಪಟ್ಟೆ ಕೊಟ್ಟಿರಿ ನೀವು. ಬರೀ ಅಳಸಿರಿ ನಮ್ಮನ್ನ.
ಯಾರ?
ನೀವು.
ನೀವು ಅಳಿಸಿದ್ ಯಾರ ಮುಂದೆ ಹೇಳು? ನೀವು ಮಂದಿ ಮುಂದ ಕಣ್ಣೀರ್ ಹಾಕಿ ಸಾಚಾಗಿ ಒಳ್ಳೆಯವ್ರ ಹಾಕಿರಿ. ನಾವು ಮನಸ್ನಾಗ ಇಟ್ಕೊಂಡ್ ಕೊರಿ ಕೊರಿಗೆ ಅಲ್ಲೇ ಸಾಯ್ತೀವಿ ನಾವು.
ಹಾ, ನೀವು ದೋಸ್ತಗನ್ನೋದು ನೋಡೋ ಹೋಗ್ರಿ ಹೋಗ್ರಿ ಬಿಡ್ರಿ. ಹೋಗಿಂದ ಏನ ತಂದಿರಿ? ಇನ್ನೊಂದು ಇನ್ನೊಂದು ಬೇರೆದಕ್ಕಿನ್ನ ನೋಡ್ಕೊಂತೀನ್ರಿ ನೀವು.
ಯಾರ ಏನಂತ ಹೇಳವ?
ನೀವು ಹಂಗದಿರಿ. ಏ ಬಿಡು, ಹೋದ್ರ ಹೋಗಲ್ಲಕ್ಕ, ಇನ್ನೊಂದ್ ನೆಕ್ಸ್ಟ್ ಇನ್ನೊಂದ್ ಸಿಗ್ತೈತ್ ನೋಡ್ ಅಂತೀರಿ ನೀವು.
ಹಾ
ನಾವ್ ಹಂಗಲ್ಲ, ನಾವ್ ಒಬ್ರನ್ನ ಲವ್ ಮಾಡ್ತೀವಿ, ಒಬ್ರನ್ನ ಜೀವ ಕೊಟ್ರು ಒಬ್ರನ್ನ ನಿಯತ್ತಾಗಿರ್ತೀವಿ ನಾವ್ ನಿಮ್ಮಂಗ.
ಅವಿ ಏಯ್, ನೀ ಅತ್ತಾಗ ಒಬ್ಬವನ್ನ ಲವ್ ಮಾಡಿದ್ರು ಉತ್ತರ ಕರ್ನಾಟಕದ ಜಾನಪದ ಇಷ್ಟ್ಯಾಕ್ ಬಗ್ಗಾಕ್ ಬರ್ತಿದ್ವು?
24. ನಿಮಗ ಕೂತ್ ಕೂತ್ ಮಾಡಕ್ ಕೆಲ್ಸ ಇಲ್ಲ, ಇರಂಗಿಲ್ಲ.
ಹೌದ.
ನಮಗ್ ಸಿಕ್ಕಾಪಟ್ಟೆ ಕೆಲ್ಸ ಇರ್ತೈತಿ.
ಬೇಕಾದಾಗ ಮಾವ ನೋಡ, ಎಲ್ಲ ನನ್ನ ನೊಂದ ಪ್ರೇಮಿಗಳದಾರ ಇಲ್ಲಿ.
ನೀವ್ ಇಷ್ಟು ಜನಪದ ಬರ್ತಿಲ್ಲ, ನಾನು ಬರ್ತೀನಿ. ಏನಂತ ಬರ್ತೀನಿ ಗೊತ್ತಾ?
ಹಾ.
ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ, ಎಷ್ಟ ಹುಡುಗಿಯರ ತಲಿ ಕೆಡಿಸಿ ಲವ್ವ ಮಾಡಿದಾವ ಅಂತೇಳಿ.
ಏ ತಿಳ್ಕೊ ತಿಳ್ಕೊ, ನೀ ಬರ್ದಿತ್ತು ಮುತ್ತನ ತಿಳ್ಕೊರ. ಏ ಭಾರಿ ಸಾಹಿತ್ಯ ಮಕ್ಕ ಆಕಳಗತಿ ಐತಿ, ಮುಟ್ಟ ಹಾಕಂದ್ರ ಗುಮ್ಮಕ್ ಚಲವ.
ಆ
ಎದಕ್ ಕೆದರಿ ಕೆದರಿ ಕೇರ್ ಹಾಕಿಸ್ಕೊಂತೇವ ನಿನ್ನ ಅವನ. ಆಧಾರ್ ಕಾರ್ಡ್ ಫ್ರೀ ಅದಾವ ನಾವು, ನೀ ಏನ್ ಹೇಳೋದ ಬೇಡ.
ಯಾಕ? ಹ್ಮ್, ಆಧಾರ್ ಕಾರ್ಡ್ ಫ್ರೀ ಅದಾವ ಅಂತ ಹೇಳಿಕೆ ನಮ್ಮ ಕಳಿಸಿ ಏನ್ ಮಾಡ್ಬೇಕಂತ ಮಾಡಿ.
ಇನ್ನೊಂದ್ ತೊಂಬರ್ತೀವಿ.
ಹಾ ನೋಡ್ರಿ ಹೆಣ್ಮಕ್ಳ ಕೇಳ್ರಿ, ಒಳಗ್ ಹಿಂಗ ಹಿಂಗ ಇರ್ತಾರ, ಯಾವಾಗ ಬುಸ್ ಅಂತಾರ ಹೇಳಕಂಗಿಲ್ಲ. ಅದಕ್ಕ ಹುಡುಗರು ನಂಬೇಡದ ಅಂತ ಹೇಳೋದು.
ಅವೇ ಹಿರಿಯರ ಶಾಸ್ತ್ರ ಹೆಂಗ್ ಮಾಡ್ರಿ ಹೇಳ?
ಹೆಂಗ್ ಮಾಡ್ರಿ ಹೇಳು?
ಹೆಡಿ ಎತ್ತಿದ ನಾಗರ ಹಾವು ಬೇಕಾರ ನಂಬು, ನಗುವಂತ ಹುಡುಗಿನ ಯಾವತ್ತು ನಂಬಡ ದೋಸ್ತ ಅಂತ ಹೇಳ್ಯಾರ.
ಹಾ ಹೌದನ? ನೀವೇನ್ ಮಾಡ್ತೀರಿ?
ಯಾರ ಅಪ್ಪಿ ಮಾತಾಡೋ ಮೂಡಿಲ್ಲ ಇವತ್ತ.
ನೀವು? ಹಾ, ಯಾಕೆ ಏನಾಗೈತಿ?
ನನ್ ಮಾಜಿಲ್ ಅವ್ರ ಫೋನ್ ಹಚ್ಚಿಲ್ಲ ಇವತ್ತ.
ಅದಕ್ಕ ಹೇಳೋದು ಹುಡುಗರ ಸುಮ್ಮಿ ಸಾಧಾರಣ ಮನುಷ್ಯ ಅಲ್ಲಲ್ಲ, ನಾಕ್ ನಾಕ್ ಐದೈದ್ ಮೇಂಟೈನ್ ಮಾಡ್ತಾರ. ನಮಗ್ ಕಳ್ಸೋ ಮೆಸೇಜ 20 ಮಂದಿ ಕಳಿಸ್ತಾರ ಇವ್ರ.
ಈಗ ದಾರಿ ಬಂದ್ ನೋಡು ಅಪ್ಪಿ. ಮಾನ್ಯ ಕಾರ್ ತಗೊಂಡಲ್ಲಿ ಯಾವ್ದು
ಏ ಬಲಿನ ತಗೊಂಡಿನಿ 7 ಲಕ್ಷ.
ಯಾವ್ದ? ಇಲ್ವಾ ಇಲ್ವಾ ಇಲ್ವಾ? ಯಾ ಕಾರ್ ತಗೊಂಡೆ?
ಬಲಿನ ಬಲಿನ 7 ಲಕ್ಷ ಕೊಟ್ಟಿನಿ.
ಎಷ್ಟ್ ಕೊಟ್ಟಿ?
ಏಳ ಏಳ.
7 ಲಕ್ಷ ಕಾರ್ ಕೊಟ್ಟಿ.
ಹಾ ಹೊಡ್ರಿ ಚಪ್ಪಾಳೆ, ಹೊಡ್ರಿ ಹೊಡ್ರಿ.
ವಾವ್, ಬರ್ಲಿ ಜೋರ ಚಪ್ಪಾಳೆ. ನಿಮ್ ಮಂದಿ ಅದಾರ ಇಲ್ಲ?
ಅದಾರಲ್ಲ
ಒಂದ್ ಚಪ್ಪಾಳೆ ಹೊಡಸ್ ನೋಡೋಣ.
ಯವ್ವ ನಮ್ಮ ಹೆಣ್ಮಕ್ಳ ಹೊಡ್ರವ್ವ, ಹೊಡ್ರಿ ಹೊಡ್ರಿ. ಹಾ ಹೊಡದ್ರ ಅಡಾತಾರ ನನ್ ಚಪ್ಪಾಳೆ.
ಗರ್ಜನೆ ಹೆಂಗಿರ್ಬೇಕು ಗೊತ್ತನ?
ಹೆಂಗಿರ್ಬೇಕು ಹೇಳ?
ಇಲ್ಲ ನಮ್ ಹುಲಿಗಳು ತೋರಿಸ್ತಾರ ನೋಡಿ.
ಇಟ್ಟೆಲ್ಲ ಚೂರ್ತಿರಲ್ಲ, ನಾವು ರೊಟ್ಟಿ ಮಾಡಿ ನಿಮಗ ತಟ್ಟಿ ತಟ್ಟಿ ಹಾಕಿರ್ತೀವಲ್ಲ, ಅದಕ್ಕ ಹ್ಯಾ ಅಂತ ಚೂರ್ತಿರಿ.
ನೀ ಏನ್ ತಡಿತೀಯ?
ನಮಗ್ ಕೈ ಎಲ್ಲ ನೂಸಿರ್ತಾವ, ಕೈ ನೂಸ್ತಾವ ನಮಗ.
ಏ ನಮ್ಮ ಹುಡುಗರು ದುಡುತ್ತ ನಾವು ದುಡುತ್ತಂದ್ ಹಾಕ್ಲಿಕ್ಕೆ ನೀ ಏನ್ ತಟ್ಟಿ ಹಾಕ್ತಿದ್ದೆ ಬುಬ್ನಿ? ನಾವು ಮಾಡಿದಲ್ಲಿ ತಂದ್ ಹಾಕಿದಲ್ಲಿ ನೀ ತಟ್ಟಿ ಹಾಕ್ತಿ ನಮಗ.
ಏನ್ ಮಾಡ್ತೀರಿ? ಹಾ ಅದೇ ಒಂದ್ ಹೊಲ್ದಾಗ ಕೆಲ್ಸ ಮಾಡ್ತಿರ್ಬೇಕು, ತಂದ್ ಹಾಕ್ತಿರ್ಬೇಕು, ಎಲ್ಲ ಮೇಂಟೈನ್ ಮಾಡೋರ್ ನಾವ್ ನಾವ್.
ಏನ ಹೊಲ ಕೆಲಸ ಮಾಡ್ತಾರಂತ ಬಾಳ ಈಜೆ ಮಾತಾಡಬೇಡ.
ಹಾ
ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ. ಅಪ್ಪಿ, ನೌಕರಿ ಮಾಡೋ ಬಾಳ ಅಂದ್ರೆ ತಿಂಗಳಿಗೆ 1 ಲಕ್ಷ ರೂಪಾಯಿ ಪಗಾರ ತಗೊಂಡಿರ್ಬೋದು.
ಹಾ ಹೇಳು. ಹ್ಮ್ ಹ್ಮ್ ಹಾ ಹಾ
ನೌಕರಿ ಮಾಡೋ ತನ್ನ ಮನೆಗೋಸ್ಕರ ದುಡಿತಾನ. ಆದ್ರೆ ಇಡೀ ಜಗತ್ತಿಗೋಸ್ಕರ ವಿಚಾರ ಮಾಡಿ ಸಾಲಾಲಿ ಸಮದಲ್ಲಿ ಬೀಜ ಗೊಬ್ಬರ ತಗೊಂಬಂದು ಮಳೆ ಆಲಿ ಬಿಡ್ಲಿ ಲಾಭ ಆಗತ್ತಾ ಇಲ್ಲ ಗೊತ್ತಿಲ್ಲ.
ಹಾ
ಇಡೀ ಜಗತ್ತಿಗೆ ಏನೋ ಮನುಷ್ಯನೊಳಗ ಏನೋ ಇಟ್ಕೊಳ್ಳಾರ್ದನ ದುಡಿದ್ ಹಾಕುವಂತ ವ್ಯಕ್ತಿ ಯಾರ ಏಕೈಕ ಭೂಮಿ ಮ್ಯಾಗ ಅಂದ್ರ ಅದು ಜಗಮೆಚ್ಚಿದ ರೈತ ಒಬ್ಬನ.
ಏ ನಾವೇನ್ ಕಮ್ಮಿ ಏನ?
ವ್ಯವಸಾಯ ಅಂತ ಬಹಳ ಹಗರಾಗಿ ಮಾತಾಡಬೇಡ. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೈತಿ ಭೂಮಿ ಮ್ಯಾಗ.
ಹೌದಲ್ಲ? ಏ ಇಲ್ಲಪ್ಪ, ನಾವು ಡಾಕ್ಟ್ರ.
ಕಲತ ಬದುಕಾವಂಗ ಒಂದ ದಾರಿ, ವಿದ್ಯೆ ನಂಬಿ ಬದುಕಾವಂಗ ಒಂದ ದಾರಿ, ಈ ರಟ್ಟಿ ನಂಬಿ ಬದುಕಾವಂಗ ಸಾವಿರಾರು ದಾರಿ.
ಹಾ ಹ್ಮ್
ಎಲ್ಲರೂ ದುಡ್ಕೊಂಡ್ ತಿಂದು ಬದುಕ್ತೀವಿ ನಾವು.
ಅಂದ್ರ ನಾವ್ ಡಾಕ್ಟರ್ ಇಂಜಿನಿಯರಿಂಗ್ ಮಾಡ್ಕೊಂತೀವಿ, ನಾವ್ ಮದ್ವಿ ಮಾಡ್ಕೊಂತೀವಿ.
ಯಾರನ್ನ ಮಾಡ್ಕೊಂತಿ? ಮಾಡ್ಕೋ. ಹೊಟ್ಟಿಗೆ ಏನ್ ತಿಂತಿ?
ಹೊಟ್ಟಿಗೆ ಅನ್ನನ ತಿಂತೀನಿ ಬಿಡ.
ಯಾಕ ನಿನ್ನ ಗಂಡನ್ ರೊಕ್ಕ ತಿನ್ಬೇಕು? ತಿಂಗಳ 70-80 ಸಾವಿರ ರೂಪಾಯಿ ಪಗಾರ ಐತಿಲ್ಲ, ಮತ್ ರೊಕ್ಕ ತಿನ್ಬೇಕು.
ಹೌದ್ ಮತ್ತ
ಬಗ್ಗಕ್ಕೆ ಯಾಕ ಅನ್ನೋ ಅಂತೀರಿ?
ಬರಬ್ಬರಿ ಐತಿಲ್ಲ? ನಾನ್ ನಿನ್ನ ಕೇಳತ್ತೀನಪ್ಪಿ, ತಿಂಗಳ 80,000 ರೂಪಾಯಿ ಇಂಜಿನಿಯರ್ ಡಾಕ್ಟರ್ ಅದಾರಲ್ವ, ರೊಕ್ಕ ತಿನ್ಬೇಕು, ಅನ್ನ ಯಾಕೆ ಕುಂತೀರಿ?
ಹಾ, ಹೇಳು. ಹೌದು ಹೌದು ಹೌದು. ಅಂದ್ರು ನಾವು ಹೊಲ್ದಾಗ ಯಾಕೆ ಕೆಲಸ ಮಾಡೋಣ ಹೇಳ ನೋಡೋಣ ನಾವು. ಅಂದ್ರು ಆರಾಮ ಅರಮನೆ ಒಳಗ ಇರ್ತೀವಿ ನಾವು.
ನೀನ ಕೆಲಸ ಮಾಡ್ತೆ ಬಿಡ್ತೆ ನನಗ್ ಗೊತ್ತಿಲ್ಲ, ನಾ ಕೇಳೋದ್ ಕಟ್ಟ ಅನುಸಾರ ಮಾಡ.
ಹಾ ಹಾ, ಹೇಳು.
ರೊಕ್ಕ ತಿನ್ನೋದ್ ಬಿಟ್ಟು ಅನ್ನ ಯಾಕೆ ಕುಂತಿ?
ಮತ್ ಹೊಟ್ಟಿಗ್ ಮತ್ತ ರೊಕ್ಕ ತಿತ್ತಾರ, ಅನ್ನನ ತಿತ್ತಾರ.
ಆ ಅನ್ನ ಯಾರು ಬೆಳೆದ್ರು?
ರೈತ ರೈತ ಬೆಳದಾನ.
ಹೌದಿಲ್ಲ?
ಹೌದು.
ನಿನ್ನ ಹೊಟ್ಟೆ ತುಂಬಸಾಕ ರೈತ ಬೇಕ, ಬೆಳೆದಂತ ಅಕ್ಕಿ ಬೇಕು, ಮತ್ತ ರೈತನ ಮಕ್ಳು ಬೇಡ ನಿನ್ನ ಕಟ್ಕೊಳಕ. ಇವ ಬಂದಿವ ಲೇ ಸವದತ್ತಿ ಹೋಗ.
ಅಲ್ಲಲ್ಲ ಕೇಳಿಲ್ಲ. ಅಲ್ಲ, ಡೈಲಿ ಅವನ ಜೊತೆ 4 ಸರಿ ಕಾರ್ಯಕ್ರಮ ಮಾಡ್ತಿ, ಅವ ಹೆಂಗದ ಗೊತ್ತೈತಿಲ್ಲ, ಸುಮ್ಮನೆ ಎದಕ್ ಬಾಯ್ ತಡುತ್ತಿ ಅವನಿಗೆ?
ಅವ್ ನಿನಗ್ ಗೊತ್ತಿಲ್ಲ ಅಂದ್ರೆ ಅವ್ನ್ ಕೇಳ, ದಿನ ಶೆಟ್ಟಿ ಬರ್ತಾನ ಅವ.
ಅಲ್ಲ, ನಾ ಯಾಕೆ ಶೆಟ್ಟಿಗೆ ಬರ್ತೀನಿ? ನಾ ಯಾಕೆ ಶೆಟ್ಟಿಗೆ ಕೋಲಾಟ ಆಡ್ತ ಹೆಂಗ?
ಹಲೋ.